Ooty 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 Ooty.
Bag ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ, ಬ್ಯಾಗ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟೇನೆ.
ಹಾಂ, ನಾವು ಕ್ಯಾರಿ ಮಾಡ್ಕೊ ಬಂದಿದ್ದೀರಿ. ಇದು ಅಗಯ ವಾಟರ್ಫಾಲ್ ಏನೋ ಬರುತ್ತೆ ನೋಡಿ.
ನೆಟ್ವರ್ಕ್ ಇಲ್ಲ, ಇಲ್ಲ ನೆಟ್ವರ್ಕ್
ನೆಟ್ವರ್ಕ್ ಇಲ್ಲ,
ಫೋಟೋ ಫೋಟೋ ಖುಷಿಯಲ್ಲಿ ಬ್ಯಾಗೇ ಬಿಟ್ಟು ಬಂದಿದ್ದು.
ಅದು ಮುಂದೆ ಹೋಗಿ ಅಲ್ಲಿ ಶಾಪ್ ಹತ್ರ ಎಲ್ಲರೂ ನಿಲ್ಸ ಬನ್ನಿ, ಅಲ್ಲಿ ಅಲ್ಲಿ ಮುಂದೆ ಕೇಳ್ಕೊಂಡು ಹೋಗೋಣ, ಎಲ್ಲ ಕೇಳ್ಕೊಂಡೆ ಹೋಗೋದಿಲ್ಲ.
ಕೇಳ್ಕೊಂಡು ಹೋಗೋಣಲ್ಲ. ಹ್ಞೂ ಹಾಂ.
ಬೋರ್ಡ್ ಹಾಕಿರ್ತಾರೆ ಮೇ ಬಿ ನೋಡೋಣ.
ಫೈನಲಿ ನಾವು ಈಗ ಫಾಲ್ಸ್ ಹತ್ರ ಬಂದ್ಬಿಟ್ವಿ, Agaya falls. So Kolli ಹಿಲ್ಸ್ಗೆ ಬಂದರೆ ಮೇಯ್ನ್ ಫಾಲ್ಸ್ ಇದು. ಸೊ ಆ್ಯಕ್ಚುಲಿ ನಾನು ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ, ತುಂಬ ರೀಲ್ಸ್ ಎಲ್ಲ ಬರ್ತಾ ಇತ್ತು Kolli Hills ಅಂತ ಹೇಳ್ಬಿಟ್ಟು ಡ್ರೋನ್ ಶಾಟಲ್ಲಿ ತೆಗೆದು ಸೆವೆನ್ ಟು ಏರ್ ಪಿನ್ ಬೆಂಡ್ಸ್ದು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ. ಸೊ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಸಡನ್ನಾಗಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದು. ಸೊ ಫ್ರೆಂಡ್ಸ್ಗೆಲ್ಲ ಗ್ರೂಪಲ್ಲಿ ಹೇಳಿದೆ, ಆಲ್ಮೋಸ್ಟ್ ನಾವು ಒಂದು ಸಿಕ್ಸ್ ಸೆವೆನ್ ಮೆಂಬರ್ಸ್ ಬರಬೇಕಿತ್ತು. ಫೈನಲ್ ಆಗಿ ಫೋರ್ ಮೆಂಬರ್ಸ್ ರೆಡಿ ಆದರು. ಮಾರ್ನಿಂಗ್ ಫೈವ್ ತರ್ಟಿ ಅತ್ತಿಬೆಲೆ ಏನು ಕರ್ನಾಟಕ ಬಾರ್ಡ್ರ್ ಅಲ್ಲಿಂದ ಬಿಟ್ಟಿದ್ದು. ಸೊ ಫೈನಲ್ ಆಗಿ ಬಂದು seventy two hairpin bends cross ಮಾಡಿ ನಾವು ಇವಾಗ ಬಂದು ಇಲ್ಲಿ ಅಗಯ ಒಂದು ಫಾಲ್ಸಲ್ಲಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಇದೆ, ನೀರು ತುಂಬ ಜಾಸ್ತಿ ಇದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿರೋದು ಫಾಲ್ಸು. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸು. ಒಂದು ಮೇಯ್ನ್ ಅಂದರೆ ಕೊಳ್ಳಿ ಹಿಲ್ಸಲ್ಲಿ ಬಂದರೆ ಆ ಏನು hairpin bend seventy two ಇದೆ, ಆ ಕರ್ವ್ಸಲ್ಲಿ ಬರ್ತೀವಲ್ಲ, ಫುಲ್ಲು ಒಂದು forest area and hill station. So ಅದೇನು ಹತ್ಕೊಂಡು ಬರ್ತೀವಿ ಅದು ತುಂಬಾ ಚೆನ್ನಾಗಿದೆ, ತುಂಬ ಮಜವಾಗಿದೆ, ತುಂಬ ಗ್ರೀನ್ರಿ. ಸೊ ಒಂದು ತುಂಬ ಸ್ವಲ್ಪ ಸೇಫ್ ಡ್ರೈವ್ ಮಾಡಬೇಕು. ಬೈಕಲ್ಲಿ ಬರ್ತೀವಿ ಅಂದರೆ ರೈಡರ್ಸ್ಗೆ ಮಾತ್ರ ಮಸ್ತ್ ಪ್ಲೇಸು. ಒಂದ್ಸಲಿ ಬಂದು ನೀವು ವಿಸಿಟ್ ಮಾಡಿ ನೋಡಿ, ಮಸ್ತಾಗಿರುತ್ತೆ.
ಬ್ರೋ ಎಕ್ಸ್ಪೀರಿಯನ್ಸ್ ಮಾತ್ರ ಫುಲ್ ಕ್ರೇಜಿ ಆಗಿತ್ತು. ಸೆವೆಂಟಿ ಏರ್ ಪೆನ್ಸು ಹೊಡ್ಕೊಂಬರೋಷ್ಟೊತ್ತಿಗೆ ಫುಲ್ ಎಲ್ಲ ಬಾಯಿಗೆ ಬಂದಿತ್ತು ಒಂದೊಂದು ಕಡೆ. ಬಟ್ ಅಲ್ಲಿಂದ ಬಂದ್ಬಿಟ್ಟು ತರ್ಟಿ ಕಿಲೋಮೀಟರ್ಸ್ ಒಂದು ಫಾಲ್ಸ್ ಇದೆ, ದಯವಿಟ್ಟು ಅಲ್ಲಿಗೆ ಬನ್ನಿ. ಇಲ್ಲಿ ಬಂದ್ಬಿಟ್ಟು ಎಣ್ಣೆ ಕುಡಿಯೋದು, ಸಿಗರೇಟ್ ಸೇದೋದು, ಬಟ್ಟೆಗಳಂದ್ರು ಎಲ್ಲಂದ್ರಲ್ಲಿ ಹಾಕೋದು ದಯವಿಟ್ಟು ಮಾಡಬೇಡಿ, ಪ್ಲಾಸ್ಟಿಕ್ ಹಾಕೋದು. ಬಟ್ ಇಲ್ಲಿ ಸೇಫ್ಟಿಗಂತೂ ಯಾರು ಪೊಲೀಸ್ ಅಂತೂ ಯಾರು ಇಲ್ಲ. Tamilnadu ಫುಲ್ ಕ್ರೇಜಿ ಆಗೈತೆ. ಪರಿಸರ ರಕ್ಷಣೆ ನಮ್ಮ ಹೊಣೆ. Thank you.
ಸ್ನೇಹಿತರೆ, ನಾವಿವಾಗ Kolli Hills ಬೆಟ್ಟದ ಮೇಲೆ ಇದ್ದೀವಿ. ಸೊ ಇಲ್ಲಿ ಬಂದು ನಮಗೆ ನಾರ್ಮಲಾಗಿ ಒಂದು ಸ್ಮಾಲ್ ಟೌನ್ ಇದೆ. ಈ ಟೌನಲ್ಲಿ ಬಂದು ನಮಗೆ ಎಲ್ಲ ಮಸಾಲೆ ಪದಾರ್ಥಗಳು ತುಂಬ ಮಾರ್ತಾರೆ. ಇಲ್ಲಿ ಚಕ್ಕೆ, ಲವಂಗ ಮತ್ತು ಈ ಪಲಾವ್ ಸಾಮಾನು ಅಂತೀವಲ್ಲ ಆ ಥರ, ಆಮೇಲೆ ಜೀರಿಗೆ, ಮೆಣಸು, ತುಂಬ ಕಾಳುಗಳು, ಇದೆಲ್ಲ ಜಾಸ್ತಿ ತುಂಬ ಅದೇ ಅಂಗಡಿಗಳಿದ್ದಾವೆ. ಆಮೇಲೆ ತುಂಬ ಗಮ್ಮನ್ನ ಸ್ಮೆಲ್ ಬರ್ತಾ ಇರುತ್ತೆ ಇಲ್ಲಿ. ನಾನು ಸ್ವಲ್ಪ ಐಟಮ್ ಎಲ್ಲ ತೊಗೊಂಡು ಬಂದೆ ಬರಬೇಕಾದ್ರೆ. ಸೊ ಇದಾದಮೇಲೆ ಹಾಗೆ ಮುಂದೆ ಹೋದರೆ ತರ್ಟಿ ಕಿಲೋಮೀಟರ್ಸಲ್ಲಿ ನಮಗೆ ಒಂದು ಫಾಲ್ಸ್ ಸಿಗುತ್ತೆ. ಒಂದು ಎರಡು ಮೂರು ಫಾಲ್ಸ್ ಇದೆ. ಅದರಲ್ಲಿ ಒಂದು Agaya Gangai ಅನ್ನೋದೊಂದು ಫಾಲ್ಸು ತುಂಬ ಫೇಮಸ್ಸು. ಈಗ ನಾವು ಆ ಫಾಲ್ಸ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನೋಡಿಕೊಂಡು ಮತ್ತೆ ಇದೇ ದಾರಿನಲ್ಲಿ ರಿಟರ್ನ್ ಬ್ಯಾಂಗ್ಳೂರ್ ಕಡೆ ಬರಬೇಕಾಗುತ್ತೆ. ಸೊ ಫಾಲ್ಸು ಮತ್ತು ಅಲ್ಲಿನ ನೇಚರ್ ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
All these niggas be jocking me. Give it to the end, make a cheese, need a green bitch, please. Motherfuckers ain't stopping me. All these niggas be jocking me. Give it to the end, make a cheese, need a green bitch, please. Motherfuckers ain't stopping me. Coming on the scene with the coming here, bigger niggas here. What you got to make me rich? Never get the pussy cause it's off limits. Hoe run the game, we are claiming it up, up, bitch. Got a fucking all these niggas be jocking.
பழம் பழம் வாங்கிட்டு போங்க பழம்.
ವರ ವರವೆಲ್ಲ போங்கம்மா.
வாங்க வரலாம்.
ಹ್ಞೂ, அந்த அக அகயா வாட்டர் ஃபால் இப்படி பண்ணா அகயா அகயா ஃபால்ஸா இங்கே இருக்கிறது?
வரைய வரையும் தான் போகிறாங்க, அப்படியே போயாங்க. ஆ ஆ போ.
எப்படிம்மா பழம்?
பழமா இரநூறுவா கொடுங்க.
ஆ ಅಲ್ಲ, அப்படி நாங்கள் எப்படி எடுத்துகிட்டு போவோம்மா? கட் பண்ணி சாப்பிட்றது தரீங்களா?
சாப்பிட்றது
தரது
தரோம். சாப்பிட்றதுக்கு தான் எடுத்தாந்து வச்சுக்கிறோம்.
ಅಲ್ಲ, ಅದು ಕಟ್ பண்ணி கொடுக்குவீங்க.
கட் பண்ணணுமா?
இப்போ வேண்டாம், வரோம்மா நாங்கள்.
நாலு
ಯಾರು ನಾಲ್ಕು
உக்காந்து உள்ள என்ட்ரன்ஸ் என்ட்ரன்ஸ் பாஸ் என்ட்ரன்ஸ் பாஸ் ஒரு பைக் இருபது ரூபா, டுவெண்ட்டி ருபீஸ்.
ಪಾರ್ಕಿಂಗ್ ಎಲ್ಲ ಸೇಫ್ಟಿ ಎಲ್ಲ இருக்கா?
Parking parking.
எண்பது ரூபா, டுவெண்ட் எயிட்டி ருபீஸ்.
ಏನಕ್ಕೆ ಏಟೆ ಮೂನು ಹಂಗೆ ಆಗಲೇ ಕೇಳ್ಕೊಂಡು ನಿಂಗೆ ಅಂಗ್ಲೆ ಬಿಟ್ಟಿಟ ಹೆಂಗ್ಲೆ ಕೇಟ
Four five. சரி, ஓகே ஓகே.
ಅವ್ರು ಹೋಗ್ಬಿಟ್ರೆ ನಾವು ಕೊಡ್ಬೇಕಂತೆ. ಇದೆಯಾ? ಕೊಡಿ ಕೊಡಿ. ನಿಲ್ಲಿಸ್ಬೇಕಿತ್ತು ಅವ್ರು, ನಿಲ್ಲಿಸ್ಬೇಕಿತ್ತು. ಆಯ್ತು ಬ್ರೋ.
ಹಾಂ ಹೇಳಿ ಬ್ರೋ. ಹಾಂ ಎಂತ ಮೆಟ್ಲು? Agaya Gange waterfall. ಹಾಂ ಫೈಟ್ ವಾಂಗ Agaya Gange. So ಈ ರೀತಿ ವ್ಯೂ ಇದೆ. Agaya Gange ವಾಟರ್ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಸುಮಾರು ಒನ್ ಕಿಲೋಮೀಟ್ರು ಸ್ಟೆಪ್ಸು ಎಷ್ಟೋ ಹೇಳಿದ್ರು ಅವರು, ತೌಸಂಡ್ ಅರೌಂಡ್ ಅಷ್ಟು ಸ್ಟೆಪ್ಸು ಹೋಗಬೇಕು. ಫುಲ್ಲು ಡೌನ್ಗೆ ಹೋಗ್ತಾ ಇದೆ ಕೆಳಗಡೆ ನೋಡಿ, ಇನ್ನೂ ಎಷ್ಟು ಡೆಪ್ತ್ ಗೊತ್ತಾಗ್ತಾ ಇದೆ ನೋಡು. ನೋಡೋಣ ಇನ್ನು ಮುಂದೆ ಹೋಗ್ತಾ ಹೆಂಗಿದೆ ಅಂತ. ನಡೀರಿ ಬ್ರೋ. ಓಕೆ ಬ್ರೋ, ಅಲ್ಲ ಇದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. Agaya Gangai Agaya Gangai water ಫಾಲ್ಗೆ ಹೋಗ್ಬೇಕಾದ್ರೆ ಇಷ್ಟು ಸೂಪರ್ ಆಗಿದೆ ಒಟ್ಟಿನಲ್ಲಿ ನೇಚರ್ ಮಾತ್ರ. ಸ್ವಲ್ಪ ನೀರು ಕಮ್ಮಿ ಅನಿಸುತ್ತೆ. ಅರೌಂಡ್ ತ್ರೀ ಹಂಡ್ರೆಡ್ ಫೀಟ್ ಮೇಲೆಯಿಂದ ಈ ನೀರು ಧುಮ್ಕೋದು. ಇವತ್ತು ಸಂಡೇ ಬೇರೆ ತುಂಬ ಜನ ಕ್ರೌಡ್ ಇದ್ದಾರೆ. ಸೊ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಫಾಲ್ಸಲ್ಲಿ. ಆಹಾ, ಒನ್ ಕಿಲೋಮೀಟ್ರು ಫುಲ್ಲು ಸ್ಟೆಪ್ಸ್ ಇಳಿಬೇಕು. ಇಳಿದು ಬಂದರೆ ಈ ಫಾಲ್ಸ್ ನೋಡೋದಕ್ಕೆ ಸಿಗುತ್ತೆ ನಮಗೆ. ನೀರು ಕಡಿಮೆ ಇದೆ, ನೀರು ಇನ್ನೂ ಇದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸಿರೋದು ಅಂತ. ನೀವೇ ಇನ್ನೂ ಸ್ವಲ್ಪ ಹತ್ರ ಹೋಗೋಣ.
ಸೊ ಒಂಥರ ಮೇಲಿಂದ ನೀರು ಬರ್ತಾ ಕೆಳಗಡೆ ಬೀಳೋ ಅಷ್ಟರಲ್ಲಿ ತುಂಬ ಫಾಗ್ ಫಾಗ್ ಆಗಿ ಬೀಳ್ತಾ ಇದೆ. ಸೊ ಎಷ್ಟು ಕ್ರೌಡ್ ಇದೆ ಅಲ್ಲಿ, ಅಬ್ಬಾ ಫುಲ್ ಕ್ರೌಡ್ ಇದೆ. And Agaya waterfall. So zoom out ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಗಯ ವಾಟರ್ ಫಾಲ್ ಹೆಂಗೆ ಎಂಜಾಯ್ ಮಾಡ್ತಾರೆ ಫಾಲ್ಸಲ್ಲಿ. ಸೊ ಈ ರೀತಿಯಾಗಿ. ಸೊ ಇಲ್ಲಿ ಮೇಲೆ ಶಿವನ ದೇವಸ್ಥಾನ ಇದೆ. ಇಲ್ಲಿ ಕೆಳಗಡೆ ಒಂದು ಕಿಲೋಮೀಟರ್ ಅಷ್ಟು ಸುಮಾರು ತೌಸಂಡ್ ಅಬೌವ್ ಸ್ಟೆಪ್ಸ್ ಇದೆ. ಇಳ್ಕೊಂಡು ಬಂದರೆ ಈ ಫಾಲ್ಸ್ನ ನಾವು ನೋಡ್ಬೋದು, ಗಂಗಾ ಫಾಲ್ಸ್. ಸೊ ಇದು ಫುಲ್ ವ್ಯೂ ನೋಡ್ಬೇಕಂದ್ರೆ ಇಲ್ಲಿ ನೋಡಿ ಗಂಗಾ. ಹಾಯ್ ಸುದೇಶ್, ಏನ್ ಬ್ರೋ ಹೇಗಿತ್ತು?
ಕಾಲುಗಳು ಗಳಗಳ, ಕಾಲುಗಳು ಗಳಗಳ,
ಕಾಲುಗಳೆಲ್ಲ ಗಡಗಡ.
ಫುಲ್ ಶೇಕ್ ಆಗ್ತಿಲ್ಲ,
ಶೇಖ್ ಅಬ್ದುಲ್ಲಾ.
ಬಟ್ ಮಳೆ ಇಲ್ಲ ಇಲ್ಲಿ.
ಮಳೆ ಇಲ್ಲ, ಹಾ ಸ್ವಲ್ಪ ಮಳೆ ಬಿದ್ದರೆ ತುಂಬ ನೀರು ಬಂದ್ಬಿಡುತ್ತೆ. ಬ್ರೋ ಹೇಳಿ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಇವತ್ತು?
ತುಂಬ ಚೆನ್ನಾಗಿತ್ತು. ಆ ಡೆಸ್ಟಿನೇಷನ್ ಬಂದು ಕೊಳ್ಳಿ ಹಿಲ್ಸು. ಅರ್ಲಿ ಮಾರ್ನಿಂಗ್ ಒಂದು ಫೈವ್ ಫೈವ್ ತರ್ಟಿಗೆ ಬಿಟ್ವಿ. ಸೊ ಡೆಸ್ಟಿನೇಷನ್ಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಫಾಲ್ಸ್ ನೋಡಿ ಈಗ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಕ್ರೌಡ್ ಅಂತೂ ಸಂಡೇ ಇವತ್ತು.
ಅಗಯ ಗಂಗಾ ಫಾಲ್ಸ್ ಇದು
ಆ ಅಗಯ ಗಂಗಾ ಫಾಲ್ಸ್ ಇದು. ಕ್ರೌಡ್ ಅಂತೂ ಜಾತ್ರೆ ಜಾತ್ರೆ ನೋಡಿರ್ತಾರೆ ಹಳ್ಳಿ ಕಡೆಯಲ್ಲಿ, ಅದೇ ಥರ ಇಲ್ಲಿದೆ.
ಜಾತ್ರೆ ಆಗಿದೆ.
ಇವರೇ ಬರ್ತಾ ಇಲ್ಲ.
ಏ ಇನ್ನೊಂದು ಟ್ರೈ ಮಾಡ.